ನಿಮಗೆಲ್ಲ ಗೊತ್ತಿರೋ ಹಾಗೆ HSRP number ಪ್ಲೇಟನ್ನು ಹಾಕಿಸ್ಬೇಕು ಅಂತ ಹೇಳಿದರು. ಫೆಬ್ರವರಿ 17 ತಾರೀಕು ಲಾಸ್ಟ್ ಡೇಟ್ ಆಗಿತ್ತು. ಇವಾಗ ಲಾಸ್ಟ್ ಡೇಟ್ ಮುಗಿದಿದ್ರೂ ಕೂಡ ನೀವು ಇಷ್ಟೊಂದು ಜನ ಗಾಡಿ ನಂಬರ್ ಪ್ಲೇಟ್ಸ್ ಚೇಂಜ್ ಮಾಡಿರಲ್ಲ, ಅದು ಹಳೇದೇ ಇರುತ್ತೆ. ಇವಾಗ ನಿಮಗೆ ಕೂಡ ಒಂದು ಡೌಟ್ ಇರುತ್ತೆ, ಅಂದರೆ ಡೇಟ್ ಏನಾದರೂ ಎಕ್ಸ್ಟೆಂಡ್ ಆಗಿದೆಯಾ ಅಥವಾ ಫೈನ್ ಏನಾದರೂ ತಗೊಳ್ತಾರಾ ಅಂತ. ಇದರ ಬಗ್ಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. HSRP number plate ಯಾರು ಹಾಕಿಸಿಲ್ಲವೋ ಅಥವಾ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರೆಲ್ಲರೂ ತಲೆ ಕೆಡಿಸ್ಕೋ ಅಗತ್ಯವಿಲ್ಲ. ಯಾಕಂದರೆ ರಾಜ್ಯ ಸರ್ಕಾರದಿಂದ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈ ಒಂದು HSRP number ಪ್ಲೇಟ್ನ ಇದುವರೆಗೂ ಹಾಕಿಸಿಕೊಂಡಿರೋ ಜನರಂದರೆ 9% ಮಾತ್ರ. ಅಂದರೆ 18 ಲಕ್ಷ ಗಾಡಿಗಳಿಗೆ HSRP number plates change ಆಗಿದೆ. ಆದರೆ 2019ರ ಒಳಗಡೆ ಗಾಡಿ ತೊಗೊಂಡಿರುವಂಥ ಸಂಖ್ಯೆ ಕರ್ನಾಟಕದಲ್ಲಿ 2.4 ಕೋಟಿಯಾಗಿದೆ. ಅಷ್ಟು ಜನ ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸಲೇಬೇಕು. ಎಷ್ಟೋ ಜನ ಈ ನಂಬರ್ ಪ್ಲೇಟ್ಗೆ ಅಪ್ಲೈ ಮಾಡೋಕ್ಕೆ ಹೋಗಿರ್ತಾರೆ, ಆದರೆ ಸರ್ವರ್ ಬ್ಯುಸಿ ಅಂತ ಬರುತ್ತೆ. ಮತ್ತು ಎಷ್ಟೋ ಜನ ಲಾಸ್ಟ್ ಡೇಟ್ ಇದ್ದಾಗ ಹೋಗ್ತಾರೆ, ಅದಕ್ಕೆ ವೆಬ್ಸೈಟ್ ಓಪನ್ನೇ ಆಗಲ್ಲ. ಬಟ್ ನಮ್ಮ ರಾಜ್ಯ ಸರ್ಕಾರದಿಂದ ಇದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕರ್ನಾಟಕ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಅಫಿಷಿಯಲ್ ಟ್ವಿಟ್ಟರಲ್ಲಿ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅದು ಏನಂದರೆ, ಇವಾಗ ಬರೀ 8 ಲಕ್ಷ ವಾಹನಗಳಿಗೆ ಮಾತ್ರ HSRP plate number change ಆಗಿದೆ. ಆದರೆ ಇನ್ನೂ 2.45 ಕೋಟಿ ವಾಹನಗಳ ನಂಬರ್ ಪ್ಲೇಟ್ ಚೇಂಜ್ ಆಗಬೇಕು. ಸಾಮಾನ್ಯ ಜನರು ವೆಬ್ಸೈಟ್ ಸರ್ವರ್ ಬ್ಯುಸಿ ಇರೋದ್ರಿಂದ ಮತ್ತು ವೆಬ್ಸೈಟ್ ಓಪನ್ ಆಗದೇ ಇರೋ ಕಾರಣದಿಂದ ತೊಂದರೆ ಆಗಿದೆ. ಅದಕ್ಕೋಸ್ಕರ ನಾವು ಇನ್ನೂ 3 ತಿಂಗಳ ಕಾಲ HSRP number ಪ್ಲೇಟ್ಗಳನ್ನು ಹಾಕಿಸೋದಕ್ಕೆ ಎಕ್ಸ್ಟೆಂಡ್ ಮಾಡಿದ್ದೀವಿ ಅಂತ ಟ್ವಿಟರ್ ಮುಖಾಂತರ ಹೇಳಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು ಟ್ವೀಟ್ ಮಾಡಿರುವಂಥ ಪೇಜ್ ಇದು. ಯಾರ ಯಾರ ಕಡೆ ವಾಹನಗಳಿವೆ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.